ಹಾಯ್ ಹಲೋ ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟವಿಲ್ಲದ ಮದುವೆ ಭಾಗ ಹನ್ನೊಂದು. ಬಾಲಕೃಷ್ಣನ ಹಿಂದೆಯೇ ಹೆಜ್ಜೆ ಹಾಕುತ್ತಾ ದಾಮಿನಿ ಇದ್ದ ಚೇಂಬರ್ ಒಳಗಡೆ ಹೋಗುವವರೆಗೂ ಸುತ್ತಲೂ ಕಣ್ಣಾಡಿಸುತ್ತಾ ನಡೆಯುತ್ತಿದ್ದ ಅಂಜಲಿಗೆ ಐಷಾರಾಮಿಯಾಗಿ ಸೃಷ್ಟಿಯಾಗಿರುವ ಒಂದೆರಡು ವಿಲ್ಲಾ, ಸ್ವಿಮ್ಮಿಂಗ್ ಪೂಲ್, ಆಫೀಸ್ ಎಲ್ಲ ಕಣ್ಣಿಗೆ ಬಿದ್ದಾಗ ಆದಷ್ಟು ಬೇಗ ಪೂರ್ತಿ ರೆಸಾರ್ಟ್ ನೋಡಬೇಕೆಂಬ ಬಯಕೆ ಅವಳಲ್ಲಿ ಹೆಚ್ಚಾಗಿತ್ತು. ಪರ್ಮಿಷನ್ ಕೇಳಿ ಚೇಂಬರ್ ಒಳಗಡೆ ಬಂದ ಅಂಜಲಿ ಅವರಿಗೆ ಆಫ್ಟರ್ನೂನ್ ವಿಶ್ ಮಾಡಿದಾಗ ದಾಮಿನಿ ನಗುತ್ತಾ ಅವಳನ್ನು ತನ್ನೆದುರು ಇರುವ ಕುರ್ಚಿಯಲ್ಲಿ ಕೂರುವಂತೆ ಹೇಳಿದರು. ಅವಳ ಕೆಲಸದ ಜೊತೆ ಕಿಚನ್ ಡಿಪಾರ್ಟ್ಮೆಂಟ್ ಆಗು ಹೋಗುಗಳ ಬಗ್ಗೆ ಅವಳೊಂದಿಗೆ ಚರ್ಚಿಸಿ ಕೊನೆಯಲ್ಲಿ ನಿನ್ನೆ ಆದ ಗಲಾಟೆ ಬಗ್ಗೆ ಅವಳಿಂದ ಕೇಳಿ, ಇಂತಹ ತಪ್ಪು ಇನ್ನು ಮುಂದೆ ಆಗಬಾರದು ಅಂಜಲಿ. ಬಂದಿರುವ ಗೆಸ್ಟ್ ಕಡೆಯಿಂದ ನಿನಗೆ ಅಥವಾ ನಿನ್ನ ಸ್ಟಾಫ್ಗಳಿಗೆ ಅದೇನೇ ತೊಂದರೆಯಾದರೂ ಒಮ್ಮೆ ಮ್ಯಾನೇಜ್ಮೆಂಟ್ ಗಮನಕ್ಕೆ ತಂದುಬಿಡು. ಇಲ್ಲವೇ ಜಯಕರ್ ಬಳಿ ಹೇಳಿ, ಅವನೆಲ್ಲ ಹ್ಯಾಂಡಲ್ ಮಾಡುತ್ತಾನೆ ಅಂದರು. ಸರಿ ಆಯ್ತು ಮೇಡಮ್ ಎಂದು ಅವರ ಮಾತಿಗೆ ಒಪ್ಪಿ ತನ್ನಿಂದ ಆದ ತಪ್ಪಿಗೆ ಕ್ಷಮೆ ಕೇಳಿದಳು. ನಂತರ ಅವಳ ಇಂದಿನ ಕೆಲಸದ ಬಗ್ಗೆ ಮಾತನಾಡಿ ಫ್ಯಾಮಿಲಿಯ ವಿಷಯ ಬಂದಾಗ ಅಮ್ಮ ತಂಗಿ ಬಿಟ್ಟು ಬೇರೆ ಯಾರ ಬಗ್ಗೆಯೂ ಅವಳು ಹೇಳಲಿಲ್ಲ. ದಾಮಿನಿ ಅವರಿಗೂ ಅವರ ತಂದೆ ಆಗಲೇ ಅಂಜಲಿ ಬಳಿ ನೀನು ನಿನ್ನ ಬಗ್ಗೆ ಆಗಲಿ ಅಥವಾ ಅವಳ ಫ್ಯಾಮಿಲಿ ಬಗ್ಗೆ ಏನೂ ಹೇಳಬಾರದು ಎಂದ ಕಾರಣ ಅವಳು ಹೇಳಿದಷ್ಟು ಕೇಳಿ ಸುಮ್ಮನಾದರು. ಇನ್ನೇನು ಅವಳು ಹೋಗಬೇಕೆನ್ನುವಾಗ Anjali, are you comfortable in sari? I mean ಅಷ್ಟು ದೊಡ್ಡ ಕಿಚನಲ್ಲಿ ಆಚೀಚೆ ಓಡಾಡುತ್ತಲೇ ಇರಬೇಕು, ಸೀರೆ ಉಟ್ಟುಕೊಂಡು ಅದೇಗೆ ಮ್ಯಾನೇಜ್ ಮಾಡ್ತೀಯಾ ಅಂದರು. ಅವಳು ಬಂದ ದಿನದಿಂದ ದೂರದಿಂದಲೇ ಅವಳನ್ನು ಗಮನಿಸಿದವರಿಗೆ ಪ್ರತಿದಿನ ಅವಳು ಸೀರೆ ಉಡುವುದನ್ನು ನೋಡಿ ಆಶ್ಚರ್ಯವಾಗಿತ್ತು. ನನ್ನ ಅಮ್ಮ ವರ್ಷದ ಮುನ್ನೂರ ಅರವತ್ತು ದಿನವೂ ಸೀರೆ ಹಾಕಿಕೊಂಡು ಕಿಚನ್ ಅಲ್ಲ ಪೂರ್ತಿ ಮನೆಯನ್ನೇ ಹ್ಯಾಂಡಲ್ ಮಾಡುತ್ತಾರೆ. So I am very much comfortable in sari ma'am. Uniform system ಇದ್ದಿದ್ದರೆ ಅದನ್ನೇ ಹಾಕೋತಿದ್ದೆ, ಬಟ್ ಇಲ್ಲಿ ಹೆಡ್ ಆಫ್ ಡಿಪಾರ್ಟ್ಮೆಂಟ್ ಯಾರಿಗೂ ಯೂನಿಫಾರ್ಮ್ ಇಲ್ಲ. ಅವಳು ಸೀರೆ ಹಾಕುವುದಕ್ಕೆ ನಿಜವಾದ ಕಾರಣವನ್ನು ಹೇಳದೆ ಮುಚ್ಚಿಟ್ಟಿದ್ದಳು. ಅವಳ ಮಾತಿಗೆ ನಸುನಕ್ಕು ಅವಳ ಡಿಪಾರ್ಟ್ಮೆಂಟಲ್ಲಿ ಏನಾದರೂ ಬದಲಾವಣೆ ಇದ್ದರೆ ತಿಳಿಸುವಂತೆ ಹೇಳಿ ಕಳುಹಿಸಿದರು. ನಂತರದ ದಿನಗಳಲ್ಲಿ ಅವರೆಲ್ಲರ ದಿನಚರಿಯಲ್ಲಿ ಯಾವುದೇ ಬದಲಾವಣೆಗಳಿಲ್ಲದೆ ಎಂದಿನಂತೆ ಸಾಗುತ್ತಿದ್ದರೆ ಒಂದೆರಡು ಮದುವೆ ಜೊತೆ ಬಿಸಿನೆಸ್ ಪಾರ್ಟಿಯಿಂದ ಅಂಜಲಿ ತನ್ನ ಗೆಳೆಯರೊಂದಿಗೆ ಸೇರಿ ಪೂರ್ತಿ ರೆಸಾರ್ಟ್ ನೋಡುವಂತಾಯಿತು. ದಿನ ಕಳೆದಂತೆ ಗಟ್ಟಿಯಾದ ಅವರ ಗೆಳೆತನದಿಂದ ಅಂಜಲಿ ಬಾಲಕೃಷ್ಣ ಹಾಗೂ ಐಶ್ವರ್ಯ ಮೂವರ ಊಟ ತಿಂಡಿ ಜೊತೆಯಲ್ಲೇ ಆಗುವುದಲ್ಲದೆ ಬಿಡುವಿನ ಸಮಯದಲ್ಲಿ ಯಾರಾದರೂ ಒಬ್ಬರ ಕ್ವಾರ್ಟರ್ಸಲ್ಲಿ ಮೂವರು ಸೇರುತ್ತಿದ್ದರು. ತನ್ನ ಅಸಿಸ್ಟೆಂಟುಗಳಿಗೆ ಆ ದಿನದ ಫುಡ್ ಮೆನು ಡೀಟೇಲ್ಸ್ ಹೇಳಿ ಎಂದಿನಂತೆ ಅಲ್ಲಿರುವ ಅಡುಗೆಯವರ ಕಡೆ ಸಹಾಯಕ್ಕೆ ನಡೆದ ಅಂಜಲಿಗೆ ಅಂದು ಪೂರ್ತಿ ಕಿಚನ್ನಲ್ಲಿ ಬದಲಾವಣೆ ಕಂಡಿತ್ತು. ತನ್ನ ಅಸಿಸ್ಟೆಂಟ್ ಆಯೇಷಾ ಮತ್ತು ಅಲ್ಲಿನ ಹುಡುಗಿಯರೆಲ್ಲ ಗುಸುಗುಸು ಎನ್ನುತ್ತಾ ನಗುತ್ತಿದ್ದರು. ಒಂದೆರಡು ಬಾರಿ ಅವರನ್ನೆಲ್ಲ ಗಮನಿಸಿ ನಂತರ ತನ್ನ ಕೆಲಸದಲ್ಲಿ ನಿರತಳಾಗಿ ಮಧ್ಯಾಹ್ನದ ಊಟಕ್ಕೆ ಹೋಗುವ ಮೊದಲು ಬಾಲಕೃಷ್ಣ ಮತ್ತು ಐಶ್ವರ್ಯಾಳಿಗೆ ಮೆಸೇಜ್ ಹಾಕಿ ಅವರಿಗಿರುವ ಊಟದ ಕೋಣೆಯತ್ತ ನಡೆದಳು. ಊಟದ ಮಧ್ಯ ಮೂವರ ಮಾತು ಸಾಗಿತ್ತು. ತಕ್ಷಣ ಅಂಜಲಿ ತನ್ನ ಡಿಪಾರ್ಟ್ಮೆಂಟಲ್ಲಿ ಹುಡುಗಿಯರೆಲ್ಲ ವಿಚಿತ್ರವಾಗಿ ವರ್ತಿಸುವುದರ ಬಗ್ಗೆ ಹೇಳಿದಾಗ. ನಮ್ಮ ಸರ್ ಮಗ ಬಂದಿದ್ದಾರೆ. I mean ಈ ರೆಸಾರ್ಟಿನ ಫ್ಯೂಚರ್ ಓನರ್. ಹೆಸರು ಜೀವ. ಈಗ ಇಂಜಿನಿಯರಿಂಗ್ ಫೈನಲ್ ಇಯರಲ್ಲಿ ಓದ್ತಾ ಇದ್ದಾರೆ. ಸಖತ್ ಹ್ಯಾಂಡ್ಸಮ್, ಜೊತೆ ಒಳ್ಳೆ ಕ್ಯಾರೆಕ್ಟರ್ ಕೂಡ. ಅವರೆದುರು ಸಿಕ್ಕ ಪ್ರತಿಯೊಬ್ಬ ಕೆಲಸದಾಳು ಬಳಿ ಸಖತ್ ಫ್ರೆಂಡ್ಲಿಯಾಗಿ ಮಾತನಾಡುವುದರಿಂದ ಅವರು ಇಲ್ಲಿನ ಹುಡುಗಿಯರ ಹಾಟ್ ಫೇವರೇಟ್. ಅವರು ಪ್ರತಿದಿನ ಪ್ರತಿ ಬಾರಿ ಇಲ್ಲಿಗೆ ಬಂದಾಗ ನಮ್ಮ ಐಶು ಒಬ್ಬಳನ್ನು ಬಿಟ್ಟು ಪೂರ್ತಿ ರೆಸಾರ್ಟಲ್ಲಿರುವ ಲೇಡೀಸ್ ವರ್ಕರ್ ಹೀಗೆ ಕಳ್ಳು ಕುಡಿದ ಮಂಗನ ಹಾಗೆ ಆಡ್ತಾವೆ ಎಂದು ಬಾಲಕೃಷ್ಣ ನಗುತ್ತಾ ನುಡಿದರೆ ಐಶು ಅವನ ಬೆನ್ನಿಗೆರಡು ಗುದ್ದಿದಳು. ಅಂಜಲಿ ಗೊಂದಲದಿಂದ ಐಶುವನ್ನು ಬಿಟ್ಟು ಮೀನ್ಸ್ ನಿನ್ನ ಜೊತೆ ಜಗಳವಾಡುವ ಹಾಗೆ ಸರ್ ಮಗನ ಜೊತೆ ಕೂಡ ಜಗಳ ಮಾಡ್ತಿದ್ದಾಳಾ ಹೇಗೆ ಅಂತ ಕಣ್ಣೊಡೆದು ಕೇಳಿದವಳತ್ತ ನೋಡಿ ಮೂತಿ ತಿರುವಿದ ಐಶ್ವರ್ಯ. ಅಲ್ಲ, ನನಗೆ ಇಲ್ಲಿ ಜಗಳ ಆಡೋದು ಬಿಟ್ಟು ಬೇರೆ ಯಾವುದೇ ಕೆಲಸ ಇಲ್ಲ ಅಂದ್ಕೊಂಡಿದ್ದೀಯಾ? ಹೋಗೆ ಕೋಪ ನಿನ್ನ ಬಳಿ. ಈ ಬಾಲ ಮಾತ್ರ ನನ್ನ ಆಡ್ಕೋತಾನೆ ಅಂದ್ಕೊಂಡಿದ್ದೆ, ಈಗೀಗ ನೀನು ಶುರು ಮಾಡ್ಕೊಂಡಿದ್ದೀಯಾ ಅಂತ ಊಟ ಮುಗಿಸಿ ಎದ್ದವಳನ್ನು ಪುನಃ ಕೂರಿಸಿಕೊಂಡ ಅಂಜಲಿ. ಜಸ್ಟ್ ಕಿಡ್ಡಿಂಗ್ ಕಣೆ ಬಾಲ, ರೀಸನ್ ಹೇಳೋ ನಮ್ಮ ಐಶು ಯಾಕೆ ರೆಸಾರ್ಟ್ ಲೇಡೀಸ್ ಗುಂಪಲ್ಲಿಲ್ಲ? ಯಾಕಂದ್ರೆ ಜೀವ ಸರ್ ನಮ್ಮೆಲ್ಲರಿಗಿಂತ ಚಿಕ್ಕವರು. ನೀನು ಮತ್ತೆ ಐಶುದು ಸೇಮ್ ಏಜ್ ಆದ ಕಾರಣ ಅವನು ನಿಮಗಿಂತ ಮೂರು ವರ್ಷಕ್ಕೆ ಚಿಕ್ಕವನು. ನಮ್ಮ ಐಶು ಮೇಡಂಗೆ ಇಷ್ಟವಾಗುವ ಹುಡುಗ ಅವಳಿಗಿಂತ ಐದು ವರ್ಷ ದೊಡ್ಡವನಾಗಿರಬೇಕಂತೆ. ಹಾಗಾಗಿ ಜೀವ ಸರ್ ಅವಳ ಲೀಸ್ಟಲ್ಲಿಲ್ಲ ಎನ್ನುತ್ತಾ ಮುಸಿ ಮುಸಿ ನಕ್ಕರೆ ಅಂಜಲಿ. ಓಹೋ, ಇದಾ ವಿಷಯ? ಹೌದು, ರೀಸೆಂಟಾಗಿ ಒಬ್ಬರು ಈವೆಂಟ್ ಮ್ಯಾನೇಜರ್ ಬಂದಿದ್ದರಲ್ಲ, ಅವರ ಹೆಸರು ಅರ್ಜುನ್ ಅಲ್ಲಲ್ಲ, ಆರ್ಯ ಅಲ್ಲ, ಅಜಯ್ ಅಂತ ಬೇಕಂತಲೇ ಇನ್ನಷ್ಟು ಹೆಸರನ್ನು ಹೇಳುತ್ತಿದ್ದವಳನ್ನು ತಡೆದ ಐಶ್ವರ್ಯ ನಿಧಾನವಾಗಿ.
ಅವರ ಹೆಸರು ಆಯುಷ್ ಎಂದವಳ ಮುಖದಲ್ಲಿದ್ದ ನಾಚಿಕೆಯನ್ನು ನೋಡಿ, ಸೊ ಮಿಸ್ಟರ್ ಬಾಲಕೃಷ್ಣ, ನಿಮ್ಮ ಜೀವ ಸರ್ ಅಗತ್ಯ ನಮ್ಮ ಐಶೂಗೆ ಇಲ್ಲ. ಅವಳ ಲವ್ ಟ್ರ್ಯಾಕ್ ಆಗಲೇ ಶುರುವಾಗಿದೆ. Last week marriage events handle ಮಾಡಿದ್ರಲ್ಲ, ಎ ಜೆ ಈವೆಂಟ್ಸ್, ಅದರ president C E O Mister Ayush Ranjan ಅವರೇ ನಮ್ಮ ಐಶು ಹಾರ್ಟ್ ಕದ್ದಿರೋರು ಅಂತ ಕಣ್ಣೊಡೆದು ಹೇಳಿದರೆ ತಾನು ಅಷ್ಟು ಜಾಗ್ರತೆ ವಹಿಸಿ ಆಯುಷ್ ಬಳಿ ಮಾತನಾಡಿದರೂ ಇವಳಿಗೆ ಅದೆಲ್ಲ ಹೇಗೆ ತಿಳಿಯಿತೆಂದು ತಲೆಕೆರೆದುಕೊಂಡ ಐಶ್ವರ್ಯ. ಹಲೋ, ಸ್ಟಾಪ್ ಸ್ಟಾಪ್, ಬಿಟ್ರೆ ಇಲ್ಲೇ ಆಯುಷ್ ಜೊತೆ ನನ್ನ ಮದುವೆ ಕೂಡ ಮಾಡಿಸಿ ಬಿಡ್ತೀಯ. ನೀನು ಹೇಳಿದ ಹಾಗೆ ಲವ್ ಎಲ್ಲ ಏನಿಲ್ಲ, ಕೆಲಸದ ಬಗ್ಗೆ ಮಾತನಾಡುತ್ತಿದ್ದೆವು ಅಷ್ಟೆ ಎಂದವಳ ಮಾತು ಸುಳ್ಳೆಂದು ಗೊತ್ತಿದ್ದರೂ ಅದರ ಬಗ್ಗೆ ಜಾಸ್ತಿ ಕೆದಕಲು ಹೋಗದೆ ಊಟ ಮುಗಿಸಿ ಎದ್ದು ತಮ್ಮ ತಮ್ಮ ಡಿಪಾರ್ಟ್ಮೆಂಟ್ ಕಡೆ ಹೆಜ್ಜೆ ಹಾಕಿದರು. ಬೆಳಿಗ್ಗೆಯಿಂದ ನುಲಿಯುತ್ತಿದ್ದ ಆಯೇಷಾಳ ಮುಖದಲ್ಲಿ ಮತ್ತಷ್ಟು ಮೇಕಪ್ ನೋಡಿದ ಅಂಜಲಿಗೆ ಹಣೆ ಚಚ್ಚಿಕೊಳ್ಳಬೇಕೆನಿಸಿತು. ಇನ್ನೇನು ತನ್ನ ಕ್ಯಾಬಿನ್ ಒಳಗಡೆ ಹೋಗುವಾಗ, ಮೇಡಂ, ಜೀವ ಸರ್ ಅವರು ಇಲ್ಲಿಗೆ ಬಂದ ಪ್ರತಿ ಸಲ ಅವರ ಊಟ ತಿಂಡಿಯನ್ನು ಹೆಡ್ ಚೆಫ್ ಸಂದೇಶ್ ಸರ್ ತಾವೇ ಕುಕ್ ಮಾಡುತ್ತಿದ್ದರು. ಈ ಬಾರಿ ನೀವು ಅವರ ಜಾಗದಲ್ಲಿದ್ದೀರಿ. ಜೀವ ಸರ್ ತನಗೆ ಲಂಚ್ ಬೇಡ, ಲೈಟ್ ಆಗಿ ಏನಾದರೂ ಮಾಡಿಕೊಡಿ ಎಂದಿದ್ದಾರೆ. ಇದವರು ತಿನ್ನುವ ಫುಡ್ ಮೆನು ಎಂದು ಅವಳ ಕೈಗೆ ಐದಾರು ಪುಟಗಳಿದ್ದ ಮೆನು ಬುಕ್ ಕೊಟ್ಟಳು. ಆ ಬುಕ್ ತೆಗೆದುಕೊಂಡು ಕಣ್ಣಾಡಿಸಿದವಳಿಗೆ ಆಶ್ಚರ್ಯವಾಗಿತ್ತು. ಆಲ್ಮೋಸ್ಟ್ ಎಲ್ಲ ಸೌತ್ ಇಂಡಿಯಾ ಫುಡ್ ಅವನ ಫೇವರೇಟ್. ಅದರಲ್ಲೂ ಎರಡು ಪೇಜ್ ಎಲ್ಲ ತರಹದ ಬಿರಿಯಾನಿ ಹೆಸರನ್ನು ನೋಡಿ ಕಣ್ತೇಲಿಸಿ, ಮಗನಿಗೆ ಅಪ್ಪ ಅಮ್ಮ ಬರೀ ತಿನ್ನೋದನ್ನೇ ಕಲಿಸಿರಬೇಕು ಎಂದು ಗೊಣಗಿಕೊಂಡು. ಆಯೇಷಾ, ಈಗ ಅವರಿಗೆ ಏನು ಬೇಕಂತೆ? ಲೈಟ್ ಫುಡ್ ಅಂದರೆ ಸಲಾಡ್ ಓಕೆನಾ ಎಂದರೆ ತಲೆ ಕೆರೆದುಕೊಂಡು ಕೇಳಿ ಹೇಳುತ್ತೇನೆ ಎಂದವಳು ಲ್ಯಾಂಡ್ ಫೋನ್ನತ್ತ ನಡೆದು ಒಂದೆರಡು ನಿಮಿಷ ಮಾತನಾಡಿ. ಮೇಡಂ, ಅವರಿಗೆ creamy garlic penne pasta with chicken ಬೇಕಂತೆ. ಓಕೆ, ಅವರು ಒಬ್ಬರಿಗಾ ಅಥವಾ ಎಂದಾಗ ಪುನಃ ಫೋನ್ ಬಳಿ ನಡೆದವಳನ್ನು ತಡೆದ ಅಂಜಲಿ, ನೀವು ನಿಮ್ಮ ಗೆಸ್ಟನ್ನು ಹೀಗೆ ಟ್ರೀಟ್ ಮಾಡೋದಾ ಆಯೇಷಾ? ಅದರಲ್ಲೂ ಈ ರೆಸಾರ್ಟ್ ಓನರ್ ಫ್ಯಾಮಿಲಿಯನ್ನು? ಪದೇ ಪದೇ ಫೋನ್ ಮಾಡಿ ಕೇಳ್ತಾ ಇದ್ರೆ ಇರಿಟೇಟ್ ಆಗೋಲ್ವಾ ಅವರಿಗೆ? ನೀವೇನು ನ್ಯೂ ಕಮರ್ ಅಲ್ಲ, ಒಳ್ಳೆ ವರ್ಕ್ ಎಕ್ಸ್ಪೀರಿಯನ್ಸ್ ಇದೆ. ಹಾಗಿರುವಾಗ ನೀವು ಅದೆಷ್ಟು ಆ್ಯಕ್ಟಿವ್ ಆಗಿರಬೇಕು ಗೊತ್ತಾ? ಅಂತ ಬೆಳಿಗ್ಗೆಯಿಂದ ಚೆಲ್ಲು ಚೆಲ್ಲಾಗಿ ಆಡುತ್ತಿದ್ದವಳನ್ನು ನೋಡಿ ಸಿಟ್ಟು ಬಂದಿತ್ತು ಅಂಜಲಿಗೆ. ಅದಕ್ಕೆ ತುಸು ಗದರಿದಳು. ತಲೆ ತಗ್ಗಿಸಿ ಕ್ಷಮೆ ಕೇಳಿದಾಗ, no need to be sorry. ನೀವೀಗ ಹೇಳಿದ ಡಿಶ್ ಅವರ ಮೆನು ಅಲ್ಲಿಲ್ಲ.
ಸೊ ನೆಕ್ಸ್ಟ್ ಟೈಮ್ ಪೂರ್ತಿ ಡೀಟೇಲಾಗಿ ಅವರಿಗೆ ಏನು ಇಷ್ಟ, ಏನು ಎಷ್ಟು ಬೇಕು ಅನ್ನೋದನ್ನು ಸರಿಯಾಗಿ ಕೇಳಿಕೊಂಡು ಬನ್ನಿ. ಜೀವ ಸರ್ ಒಬ್ಬರೇ ಇರೋದಾ ಅಥವಾ ಫ್ಯಾಮಿಲಿ, ಫ್ರೆಂಡ್ಸ್ ಯಾರಾದರೂ ಎಂದು ಕೇಳಿದ ಕೂಡಲೇ. ಅವರ ಫ್ರೆಂಡ್ ಜೊತೆ ಬಂದಿದ್ದಾರೆ ಮೇಡಂ ಎಂದಳು. ಓಕೆ, ಹದಿನೈದು ನಿಮಿಷದಲ್ಲಿ ಅವರು ಹೇಳಿದ ಡಿಶ್ ತಯಾರಾಗುತ್ತೆ ಎನ್ನುತ್ತಾ ಅಲ್ಲೇ ಇದ್ದ ಸಹಾಯಕಳೊಬ್ಬಳ ಜೊತೆ ಕಿಚನ್ ಹೊಕ್ಕು ಎಪ್ರಾನ್ ತೊಟ್ಟು ಪಾಸ್ತಾ ತಯಾರಿಯಲ್ಲಿ ತೊಡಗಿದಳು. ಅಂಜಲಿ ಹೇಳಿದ ಸಮಯಕ್ಕೆ ಪಾಸ್ತಾ ತಯಾರು ಮಾಡಿದರೆ ಅದನ್ನು ಸರ್ವ್ ಮಾಡಲು ಖುದ್ದಾಗಿ ಆಯೇಷಾಳೇ ಜೀವ ವಿಲ್ಲಾ ಬಳಿ ಹೋಗಿದ್ದಳು. ನಿಮಿಷಗಳ ಬಳಿಕ ಕಿಚನ್ ಕೌಂಟರಲ್ಲಿದ್ದ ಲ್ಯಾಂಡ್ ಫೋನ್ ರಿಂಗಾದಾಗ. ಕೆಲಸದಲ್ಲಿ ನಿರತಳಾಗಿದ್ದ ಅಂಜಲಿ ಅಲ್ಲೇ ಇದ್ದ ಆಯೇಷಾ ಬಳಿ ಫೋನೆತ್ತುವಂತೆ ಹೇಳಿದರೆ ಅವಳು ಒಂದು ನಿಮಿಷ ಮಾತನಾಡಿ. ಮೇಡಂ, ಜೀವ ಸರ್ ನಿಮ್ಮನ್ನು ಈಗಲೇ ಮೀಟ್ ಮಾಡಬೇಕಂತೆ, ನಿಮ್ಮ ಕ್ಯಾಬಿನ್ನಿಗೆ ಈಗ ಬರಬಹುದಾ ಎಂದು ಕೇಳಿದರು. ಏನು ಹೇಳಲಿ ಎಂದು ಗೊಂದಲದಲ್ಲೇ ಯಾಕೆ ಮೀಟ್ ಮಾಡಬೇಕೆಂದು ಕೈ ಸನ್ನೆಯಲ್ಲಿ ಕೇಳಿದರೆ ಗೊತ್ತಿಲ್ಲವೆಂದು ತಲೆಯಾಡಿಸಿದಳು. ಇಷ್ಟು ದಿನ ಸರಿಯಾಗಿದ್ದವಳು ಈ ದಿನ ಮಂಗನಂತೆ ಆಡುವುದನ್ನು ನೋಡಿ ಅವಳ ತಲೆಗೆ ನಾಲ್ಕು ಬಾರಿಸಬೇಕೆಂದು ಅನ್ನಿಸಿದರೂ ತಾಳ್ಮೆ ಕಳೆದುಕೊಳ್ಳದೆ ಹತ್ತು ನಿಮಿಷ ಬಿಟ್ಟು ನನ್ನ ಕ್ಯಾಬಿನ್ನಿಗೆ ಬರಲು ಹೇಳು ಎಂದ ಅಂಜಲಿ ಕೆಲಸದಲ್ಲಿ ತೊಡಗಿದಳು. ಈವ್ನಿಂಗ್ ಸ್ನ್ಯಾಕ್ಸ್ ತಯಾರಾಗುತ್ತಿತ್ತಲ್ಲಿ. ಒಂದು ಕಡೆ ಸ್ಯಾಂಡ್ವಿಚ್, ಐದಾರು ಬಗೆಯ ಕರಿದ ತಿಂಡಿಗಳ ಜೊತೆ ದೋಸೆಯಿದ್ದರೆ ಇನ್ನೊಂದು ಕಡೆ ಚಾಟ್ಸ್ ರೆಡಿಯಾಗುತ್ತಿತ್ತು. ಅತ್ತ ನಡೆದು ಮಸಾಲೆ ಪಾನೀಯವನ್ನೆಲ್ಲ ಟೇಸ್ಟ್ ಮಾಡುತ್ತಾ ಜೀವನನ್ನು ತನ್ನ ಕ್ಯಾಬಿನ್ನಲ್ಲಿ ವೇಟ್ ಮಾಡಲು ಹೇಳಿದ್ದನ್ನು ಮರೆತೇ ಬಿಟ್ಟಿದ್ದಳು. ಗಂಟೆಯ ಬಳಿಕ ವಾಪಸ್ಸಾದ ಆಯೇಷಾಳನ್ನು ನೋಡಿದವಳಿಗೆ ಅವಳು ಹೇಳಿದ ಮಾತು ನೆನಪಾಗಿ ಧರಿಸಿದ ಎಪ್ರಾನ್ ತೆಗೆದು ತನ್ನ ಕ್ಯಾಬಿನ್ ಕಡೆ ಓಡಿದಳು. ನಿಧಾನವಾಗಿ ಬಾಗಿಲು ತಳ್ಳಿದಾಗ ತನ್ನ ಕುರ್ಚಿಯಲ್ಲಿ ಕುಳಿತು ಮೊಬೈಲ್ ನೋಡುತ್ತಿದ್ದವನನ್ನು ನೋಡಿ ಕೋಪ ಬಂದರೂ ಅವನಿನ್ನೂ ತನಗಾಗಿ ಕಾಯುತ್ತಿರುವುದನ್ನು ನೋಡಿ ನಿಟ್ಟುಸಿರು ಹೊರಚೆಲ್ಲಿ. Excuse me sir, I am sorry, ಕೆಲಸದ ನಡುವೆ ನಿಮ್ಮನ್ನು ಮೀಟ್ ಮಾಡಬೇಕು ಎನ್ನುವುದನ್ನು ಮರೆತೇ ಹೋಗಿತ್ತು ಎನ್ನುತ್ತಾ ಒಳಗಡೆ ಬರುತ್ತಿದ್ದವಳನ್ನು ಆಶ್ಚರ್ಯದಲ್ಲೇ ನೋಡುತ್ತಾ ಕುಳಿತಲ್ಲಿಂದ ಎದ್ದು ನಿಂತವನೇ ಹೊರತು ಅವನಿಂದ ಯಾವ ಮಾತೂ ಬರಲಿಲ್ಲ. ಮೂರ್ನಾಲ್ಕು ಬಾರಿ ಸರ್ ಎಂದರೂ ಅವನ ನೋಟ ಅವಳತ್ತಲೇ ಇತ್ತು. ಅವನನ್ನು ವಿಚಿತ್ರವಾಗಿ ನೋಡುತ್ತಾ ತಿಂದದ್ದು ಜಾಸ್ತಿಯಾಗಿದೆಯಾ ಹೇಗೆ? ಅಲ್ಲ ಆಗಿನಿಂದ ಕರೀತಾನೇ ಇದ್ದೀನಿ, ಈ ಪ್ರಾಣಿ ನಿಂತುಕೊಂಡೇ ನಿದ್ದೆ ಮಾಡ್ತಿದೆಯಾ ಎಂದು ಗೊಣಗಿಕೊಂಡು ಅವನ ಬಳಿ ಹೋಗಿ ಮುಖದೆದುರು ಚಿಟಿಕೆ ಹೊಡೆದಾಗ ವಾಸ್ತವಕ್ಕೆ ಬಂದು ಅವಳ ಕುರ್ಚಿಯಲ್ಲಿ ಪುನಃ ಕುಳಿತನು. ಈ ಕತೆ ಇನ್ನೂ ಮುಂದುವರಿಯಲಿದೆ. ಹಾಗೆ ಹೊಸದಾಗಿ ಬರುತ್ತಿರುವ ಕತೆಗಳಿಗೂ ಕೂಡ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು.